Hello friends, good morning everyone. Basha viralpe money earning channel. Friends, ನಾವು ನಿನ್ನೆ ಒನ್ ಆಪರ್ಚುನಿಟಿನೇ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು, ಹೇಗೆ ರಿಜಿಸ್ಟರ್ ಮಾಡ್ಕೋಬೇಕು, ಹೇಗೆ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕು ತಿಳ್ಕೊಂಡ್ವಿ. ಈಗ ಈ ವಿಡಿಯೋಲ್ಲಿ ನಲವತ್ತು ಸಾವಿರ ಹೇಗೆ ರನ್ ಮಾಡಬಹುದು ಅನ್ನೋ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಬರೀ ನಾವು ಐದು ಜನನ ರೆಫರ್ ಮಾಡಿ ಆ ಐದು ಜನ ಮತ್ತೆ ಐದು ಜನಕ್ಕೆ ರೆಫರ್ ಮಾಡ್ದಂಗೆ ಮಾಡಿದ್ರೆ ಸೊ ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿ ಈಸಿಯಾಗಿ ಬರೀ ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ಇಲ್ಲದೆ ನಮ್ಮ ಖಾಲಿ ಸಮಯವನ್ನು ಬಳಸಿ ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿ ಹೇಗೆ ಎರ್ನ್ ಮಾಡ್ಬೋದು, ಸೊ ಈ ಈ ವಿಡಿಯೋಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ನೀವು ಸಿಂಗಲ್ ಒಬ್ಬರು ಜಾಯ್ನ್ ಆಗಿದ್ದೀರಾ, ಡೈಲಿ ಹತ್ತು ಟಾಸ್ಕ್ ನೋಡ್ತೀರಾ, ಹತ್ತು ಟಾಸ್ಕಿಂದ ನಿಮಗೆ ದಿನಕ್ಕೆ ಒಂದು ರೂಪಾಯಿ ಬರುತ್ತೆ. ಸೊ ತಿಂಗಳಿಗೆ ಮೂವತ್ತು ರೂಪಾಯಿ ಇದು ನಿಮ್ಮದು. ನೀವು ಫಸ್ಟ್ ಲೆವೆಲ್ ಫಸ್ಟ್ ಲೆವೆಲ್ ನೀವು ಐದು ಜನ ರೆಫರ್ ಮಾಡ್ತೀರಾ ಫ್ರೆಂಡ್ಸ್. ಐದು ಜನ ಡೈಲಿ ಹತ್ತು ಟಾಸ್ಕ್ ನೋಡೋದ್ರಿಂದ ದಿನಕ್ಕೆ ಐದು ರೂಪಾಯಿ ಆಗುತ್ತೆ. ಸೊ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ಎರಡೂವರೆ ರೂಪಾಯಿ ನಿಮಗೆ ಬರುತ್ತೆ ದಿನಕ್ಕೆ. ತಿಂಗಳಿಗೆ ಎಪ್ಪತ್ತೈದು ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಇನ್ನು ಸೆಕೆಂಡ್ ಲೆವೆಲ್ಗೆ ಬಂದರೆ ಐದು ಜನ ಐದು ಜನ ಸೇರಿಸೋದ್ರಿಂದ ಇಪ್ಪತ್ತೈದು ಟೀಮ್ ಆಗುತ್ತೆ ಫ್ರೆಂಡ್ಸ್. ಇಪ್ಪತ್ತೈದು ಜನ ಹತ್ತು ಟಾಸ್ಕ್ ನೋಡೋದರ ಮೂಲಕ ಇಪ್ಪತ್ತೈದು ರೂಪಾಯಿ ಡೈಲಿ. ಸೊ ಅದರಲ್ಲಿ thirty percent friends. Thirty friends ಅಂದರೆ ಡೈಲಿ ಏಳುವರೆ ರೂಪಾಯಿ ನಿಮಗೆ ಬರುತ್ತೆ. ಸೊ ಮಂತ್ಲಿ ನೋಡಿದ್ರೆ ಇನ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಈಗಿನ ಥರ್ಡ್ ಲೆವೆಲ್ ಥರ್ಡ್ ಲೆವೆಲಲ್ಲಿ ಇಪ್ಪತ್ತೈದು ಜನ ಐದೈದು ಮೆಂಬರ್ಸನ್ನು ರೆಫರ್ ಮಾಡೋದ್ರ ಮೂಲಕ ನೂರ ಇಪ್ಪತ್ತೈದು ಮೆಂಬರ್ಸ್ ಆಗ್ತಾರೆ ಫ್ರೆಂಡ್ಸ್. ಸೊ ನೂರ ಇಪ್ಪತ್ತೈದು ಮೆಂಬರ್ಸು ಡೈಲಿ ಟೆನ್ ಟಾಸ್ಕ್ ನೋಡೋದ್ರಿಂದ ನೂರ ಇಪ್ಪತ್ತಾರು ರೂಪಾಯಿ ಜನ್ರೇಟ್ ಆಗುತ್ತೆ. ಸೊ ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ನಮಗೆ ಬರುತ್ತೆ ಫ್ರೆಂಡ್ಸ್. ಟ್ವೆಂಟಿ ಪರ್ಸೆಂಟ್ ಅಂದರೆ ಇಪ್ಪತ್ತೈದು ರೂಪಾಯಿ ಡೈಲಿ. ಸೊ ಮಂತ್ಲಿ ಏಳ್ನೂರ ಐವತ್ತು ರೂಪಾಯಿ. ಸೊ ಫೋರ್ತ್ ಲೆವೆಲ್ಗೆ ಹೋದರೆ ಇಪ್ ನೂರ ಇಪ್ಪತ್ತೈದು ಜನ ಐದು ಮೆಂಬರ್ಸ್ನ ರೆಫರ್ ಮಾಡೋದ್ರಿಂದ ಆರುನೂರ ಇಪ್ಪತ್ತೈದು ಜನ ಆಗ್ತಾರೆ ಫ್ರೆಂಡ್ಸ್. ಸೊ ಆರುನೂರ ಇಪ್ಪತ್ತೈದು ಜನ ಡೈಲಿ ಟೆ ಟೆನ್ ಟಾಸ್ಕ್ ನೋಡಿದ್ರೆ ಆರುನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಸೊ ಅದರಲ್ಲಿ ಟೆನ್ ಪರ್ಸೆಂಟ್ ನಮಗೆ ಬರುತ್ತೆ. ಸೊ ದಿನಕ್ಕೆ ಅರವತ್ತೆರಡು ರೂಪಾಯಿ ಐವತ್ತು ಪೈಸೆ. ಸೊ ಮಂತ್ಲಿ ನೋಡಿಕೊಂಡ್ರೆ ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಸೊ ಇನ್ನು ಐದು ಐದನೇ ಲೆವೆಲ್ಗೆ ಹೋದರೆ ಆರುನೂರ ಇಪ್ಪತ್ತೈದು ಜನ ಫೈವ್ ಫೈವ್ ಮೆಂಬರ್ಸನ್ನ ರೆಫರ್ ಮಾಡೋದ್ರ ಮೂಲಕ ಮೂರು ಸಾವಿರದ ನೂರ ಇಪ್ಪತ್ತೈದು ಜನ ಆಗ್ತಾರೆ ಫ್ರೆಂಡ್ಸ್. ಸೊ ಮೂರು ಸಾವಿರದ ನೂರ ಇಪ್ಪತ್ತೈದು ಜನ ಟೆನ್ ಟಾಸ್ಕ್ ಡೈಲಿ ನೋಡಿದ್ರೆ ಮೂರು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಸೊ ಅದರಲ್ಲಿ ನಮಗೆ ಫಾರ್ಟಿ ಪರ್ಸೆಂಟ್ ಕೊಡ್ತಾರೆ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಆ್ಯಕ್ಚುಲಿ ನಮಗೆ ಎರಡನೇ ಲೆವೆಲಲ್ಲಿ ಫಾರ್ಟಿ ಪರ್ಸೆಂಟ್ ಕೊಡಬೇಕು. ಸೊ ಅಂತಹದು ನಮ್ಮ ಚೇರ್ಮನ್ ಅವರು ಲಾಸ್ಟ್ ಫೈವ್ ಲೆವೆಲಲ್ಲಿ ಮೆಂಬರ್ಸ್ ಜಾಸ್ತಿ ಇರ್ತಾರೆ, ಒಳ್ಳೆ ಇನ್ಕಮ್ ಇರಬೇಕಂತ ಒಂದು ಒಳ್ಳೆ ಉದ್ದೇಶದಿಂದ ಸೊ ಅವರು ನಮಗೆ ಐದನೇ ಲೆವೆಲಲ್ಲಿ ನಲವತ್ತು ಪರ್ಸೆಂಟ್ ರೆಫರಲ್ ಬ ಇದು ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ನಲ್ವತ್ತು ಪರ್ಸೆಂಟ್ ರೆಫರ್ ಬರೋದ್ರಿಂದ ನಮಗೆ ಸಾವಿರದ ನೂರ ಐವತ್ತು ರೂಪಾಯಿ ಬರುತ್ತೆ. ಸೊ ಈ ಸಾವಿರದ ನೂರ ಐವತ್ತು ರೂಪಾಯಿ ಡೈಲಿ ಬಂದರೆ ತಿಂಗಳಿಗೆ ಮೂವತ್ತೇಳು ಸಾವಿರದ ಐದು ಐನೂರು ರೂಪಾಯಿ ಆಗುತ್ತೆ. ಸೊ ಫ್ರೆಂಡ್ಸ್, ಅಲ್ಲಿಗೆ ತಿಂಗಳಿಗೆ ನಮ್ಮ ಇನ್ಕಮ್ ನಲವತ್ತು ಸಾವಿರ ರೂಪಾಯಿ ಆಯಿತು ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಈ ಥರ ನಾವು ರೆಫರ್ ಮಾಡ್ಕೊಂಡು ರೆಫರ್ ಮಾಡಿದ್ದ ಅಮೌಂಟ್ ಈ ಥರ ಇರುತ್ತೆ. ಸೊ ಬರೀ ನಾವು ಐದು ಮೆಂಬರ್ಸ್ನ ರೆಫರ್ ಮಾಡಿದ್ರೆ ಈ ರೀತಿ ಇದ್ದರೆ, ಸೊ ಅದನ್ನು ಹತ್ತು ಮೆ ಟೆನ್ ಮೆಂಬರ್ಸನ್ನ ರೆಫರ್ ಮಾಡಿದ್ರೆ ಸೊ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಸೊ ಅದನ್ನು ಮಲ್ಟಿಪಲ್ ಹಾಕೊಂಡೋದ್ರಿ ಇನ್ನೂ ಎಷ್ಟು ಇನ್ಕಮ್ ಆಗುತ್ತೋ ನೀವೇ ತಿಳ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಬರೀ ಎರಡು ಎರಡು ತಿಂಗಳಿಂದ ನನಗೆ ಸಾವಿರದ ಏಳ್ನೂರು ರೂಪಾಯಿ ಬಂದಿದೆ. ಸೊ ಅದರಲ್ಲಿ ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ವಿತ್ಡ್ರಾ ಮಾಡಿದ್ದೀನಿ. ಸೊ ನಾನು ಮೊಬೈಲ್ ರೀಚಾರ್ಜ್ ಮಾಡಿದ್ದೀನಿ, ಡಿಶ್ ಬಿಲ್ ಪೇ ಮಾಡಿದ್ದೀನಿ, water bill, gas bill, so ಇವೇನಕ್ಕಾದರೂ ಇದು ಮಾಡಿ ಯೂಸ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಫಿಫ್ಟಿ ಒಂದು ಸಲ ಮಾಡಿದ್ದೀನಿ, ಟೂ ಹಂಡ್ರೆಡ್ ಒಂದು ಸಲ ಮಾಡಿದ್ದೀನಿ, ಫೋರ್ ಹಂಡ್ರೆಡ್ ಒಂದು ಸಲ, fifty, hundred, two hundred, four hundred. So ಈ ಥರ ನಾವು ವಿತ್ಡ್ರಾ ಮಾಡ್ಕೋಬೇಕು. ಸೊ ಈ ವಿತ್ಡ್ರಾ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಅದು ನೆಕ್ಸ್ಟ್ ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೀವು ಇದರಿಂದ ಒಂದು ಐದು ಜನಕ್ಕೆ ಹೆಲ್ಪ್ ಮಾಡ್ದಂಗೆ ಇರುತ್ತೆ ಫ್ರೆಂಡ್ಸ್. ತುಂಬ ಒಳ್ಳೆಯ ಆಪರ್ಚುನಿಟಿ ಫ್ರೆಂಡ್ಸ್. ಇಂಥ ಪ್ಲಾಟ್ಫಾರಮ್ ಇನ್ನೆಲ್ಲೂ ಸಿಗುವುದಿಲ್ಲ, ಬರುವುದಿಲ್ಲ ಫ್ರೆಂಡ್ಸ್. ನಿಮಗೆ ಯಾವುದೇ ಮಾಹಿತಿ ಬೇಕಾದರೂ ನನ್ನ ನಂಬರ್ ಹೇಳ್ತೀನಿ, ನನ್ನ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ಎನಿ ಪ್ರಾಬ್ಲಮ್ ನನಗೆ ಕಾಲ್ ಮಾಡಿ, ನಿಮಗೆ ನಿಮ್ಮ ಒಳ್ಳೆಯ ಸಲಹೆಯನ್ನು ನೀಡ್ತೀನಿ ಫ್ರೆಂಡ್ಸ್.